ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ.
ದುಪ್ಪಟ್ಟ ಮೇಕ್ ಹಾಕ್ಬಿಡು ಇಲ್ಲಾಂದ್ರೆ.
ಇವತ್ತಿನ ಒಂದು ವ್ಲಾಗ್ನ, ಡೈಲಿ ವ್ಲಾಗ್ನ ನಾನಿವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ, ಅಂದರೆ ಅಕ್ಕನ ಮನೆಯಲ್ಲಿ ಪಿತೃಪಕ್ಷಕ್ಕಾಗಿ ನಾವು 3 ದಿನದಿಂದ ಅಕ್ಕನ ಮನೆಯಲ್ಲೇ ಜಾಂಡ ಊರಿದ್ದೀವಿ. ಇವತ್ತು ಫೈನಲ್ ಡೇ ಆಗಿರುತ್ತೆ, ಫ್ರೈಡೇ.
ಯಾಕೆ ಅವ್ರು ಮಾಡಿದ್ದು ಅವ್ರಿಗೆ
ಅಕ್ಕ ತಂಗಿ ಎಲ್ಲರೂ ಆಲ್ರೆಡಿ ವಾರ ಪೂಜೆ ಎಲ್ಲ ಮಾಡಿದ್ದಾರೆ. ನಾನು ನನ್ನ ಮುಖನ ತೋರಿಸಲ್ಲ, ಯಾಕೆ ಅಂತಂದರೆ ನಿನ್ನೆ ಮೊನ್ನೆಯಿಂದ ನಾನು ಇದೇ ಡ್ರೆಸ್ಸಲ್ಲಿದ್ದೀನಿ. ಹಂಗಾಗಿ ನಾನು ಹೋಗಿ ವಾರ ಮಾಡಬೇಕು, ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಅಂದ್ಬಿಟ್ಟಿದ್ದೀನಿ. ಇವಾಗ ಅಕ್ಕವ್ರ ಮನೆಯಲ್ಲಿ ಏನೋ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಏನು ರೆಡಿ ಮಾಡ್ತಾ ಇದ್ದಾರೆ, ಏನಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅಂತೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಒಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಆಂಟಿಗೆ ಹಾಯ್ ಮಾಡು.
ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog.
ನಾನು ಬರ್ದಾಯ್ತು.
ಆಗಲೇ ಹೇಳ್ದಂಗೆ ಏನಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅಂತ,
ಪೂರಿಗೆ ಚಿರೋಟಿ.
ಚಿರೋಟಿ, ಚಿರೋಟಿನೇ ತಾನೇ ಬರೋದು. ಚಿರೋಟಿಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಆಲೆ ಮೈದಾ ಹಿಟ್ಟೆಲ್ಲ ನಾದಿ ಅರಳೋದಿಕ್ಕೆ ಅಂತ ಹೇಳಿ ಇಟ್ಟವ್ರೆ. ಅದು ಬಂದು ಅದನ್ನು ಪೂರಿ ಲಟ್ಸಿದ್ಮೇಲೆ ಅದ್ರ ಮೇಲ್ಗಡೆಗೆ ಏನು ಹಚ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದಾರೆ ತುಪ್ಪ ಮೈದಾ ಹಿಟ್ಟಲ್ಲಿ.
ಸುಮ್ಮನಿರುವ.
ಹೆಂಗೆ ಬರುತ್ತೆ ಏನು ನೋಡೋಣ. ಈಗ ಸದ್ಯಕ್ಕೆ ಸ್ಟಾಪ್ ಮಾಡ್ತೀನಿ. ಇದನ್ನೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಮತ್ತೆ ಸಿಗ್ತೀನಿ.
ಅದಕ್ಕೆ ಹಾಗೆ.
ಅವೆಲ್ಲ ಮಾಡ್ಕೋಬೋದು, ಇದು ಮಾಡೋದೇ ಹಿಂಸೆ ಅಂದಿರೋದು. ಚೆನ್ನಾಗಿ ಇನ್ನೊಂದ್ ಸ್ವಲ್ಪ ಬಿಡಿ.
ಎಲ್ಲಕ್ಕ ಎಲ್ಲಕ್ಕ
ಬಿಡು, ಸಾಕು ಸಾಕು ಸಾಕು. ಅವ ಸುಮ್ಮನಿರು.
ಎಲ್ಲ ಪರ್ಫೆಕ್ಟಾಗಿ ಕಾಣತ್ತವ್, ಎಲ್ಲೂ ಇಲ್ವಲ್ಲ. ನೀನು ಯಾವ ಕಡೆಗೆ ಹೋಗಕ್ಕ?
ನಾನು ಬರ್ದೇವ್ರೇನು ಒತ್ತುವಾಗ ಬರ್ತೀನಿ ಬಿಡು, ಒತ್ತುವಾಗ ಬರ್ತೀನಿ, ಬೇಯಿಸ್ಕೊತೀನಿ ಕುತ್ಕೊಂಡಾಗ.
ಒಂದು ಏ ಇರಕ ಒಂದು ತಮ್ಲೈನ್ಗೆ ಆಗ.
ಚಟ್ಟಿ ಮುಂದೆ ಕುತ್ಕೊತೀನಲ್ಲ.
ಹ್ಞೂ ಚಟ್ಟಿ ಮುಂದೆ ಮಾತ್ರ ನಾನೇ ಕೂತ್ಕೊಳ್ಳೋದು ಅಂತ ಕನ್ಫರ್ಮ್ ಆಗಿದೆಯಲ್ಲ, ಹೇಳು.
ಯಾರು ಕುತ್ಕೊಳಕ್ ಒಯ್ಕೆ ಇಲ್ವ, ನಾನು ಕುತ್ಕೊಳ್ದೇವ್ರೆ.
ಹಾಗೆ
ಪಾಯಸಕ್ಕೆ ಮಾಡ್ಕೊಂತಿದ್ರೆ ಚೆನ್ನಾಗಿರುತ್ತೆ.
ಲೋ ಚಲ್ಬುಟ್ಟೆ ಚಲ್ಬುಟ್ಟೆ ಚಲ್ಬುಟ್ಟೆ. ಹಾಗೆ ಈಗ ನೋಡ್ತಾ ಇದ್ದೀರಲ್ಲ, ಎಲ್ಲ ರೆಡಿ ಆಯಿತು. ಹಿಟ್ಟು ಕೂಡ ಒಂದು ಹಾಫ್ ಆನ್ ಅವರ್ ಮುಚ್ಚಿಟ್ಟು ಅದು ಕೂಡ ನೀಟಾಗಿ ಅರಳ್ತು. ಆದಷ್ಟು ಜಾಸ್ತಿ ಹೊತ್ತು ಹಿಟ್ಟನ್ನು ಆದಷ್ಟು ಚೆನ್ನಾಗಿ ನಾದಿ ಅದನ್ನು ಅರಳಕ್ಕಿಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಟೈಮ್ ಇರಲಿಲ್ಲ, ಅದನ್ನು ಸಡನ್ಲಿ ಪ್ಲ್ಯಾನ್ ಮಾಡಿದ್ದು ಮಾಡ್ಕೊಳ್ಳೋಣ ಫ್ರೀ ಇದ್ದೀವಲ್ಲ ಅಂತ ಹೇಳಿ. ಹಂಗಾಗಿ ಒಂದು ಹಾಫ್ ಆನ್ ಅವರ್ ಅಷ್ಟೇ ನೆನೆಸಿದ್ವಿ. ಇದನ್ನೆಲ್ಲ ಮಾಡಿಟ್ಬಿಟ್ಟು ನಾವು ಕೂಡ ನಮ್ಮ ಮನೆಗೆ ಹೋಗಿ, ಫ್ರೈಡೇ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ವಾರ ಎಲ್ಲ ಮಾಡಬೇಕಲ್ವ, ಹಾಗಾಗಿ ಬೇಗ ಹೋಗಬೇಕು, ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಒಂದು ಹಾಫ್ ಆನ್ ಅವರ್ ಅಷ್ಟೇ ನೆನೆಸಿದ್ದು. ಈಗ ಇಲ್ಲಿ ರೆಡಿ ಮಾಡ್ತಾ ಇರುವಂಥ ಹುಡುಗಿ ಬಂದು ನನ್ನ ತಂಗಿಯ ಫ್ರೆಂಡು, ಅವರ ಬೀದಿನಲ್ಲೇ ಇರೋದು. ನನ್ನ ತಂಗಿನೂ ಅವಳು ಆಲ್ಮೋಸ್ಟ್ ಬೆಸ್ಟ್ ಫ್ರೆಂಡು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದ್ದಾರೆ ಇಬ್ಬರು ಕೂಡ, ಅಕ್ಕಪಕ್ಕದಲ್ಲೇ ಇರೋದ್ರಿಂದ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೂ ಅವ್ರ ಮನೆಗೆ ಇವರು, ಇವ್ರ ಮನೆಗೆ ಅವರು ಹೋಗ್ಕೊಂಡು ಏನಾದರೂ ಸಣ್ಣ ಪುಟ್ಟ ಹೆಲ್ಪ್ಗಳೆಲ್ಲ ಮಾಡಿಕೊಂಡು ಸಿಟಿಗೆಲ್ಲ ಆಲ್ಮೋಸ್ಟು ಜೊತೆಯಲ್ಲಿ ಹೋಗೋದು. ನನ್ನ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗಲ್ಲೂ ನೋಡಿರ್ಬೋದು, ಅಲ್ಲೂ ಕೂಡ ಬಂದಿದ್ದಾಳೆ ಈ ಹುಡುಗಿ. ಇವಳ ಹೆಸರು ಬಂದು ರಮ್ಯಾ ಅಂತ ಹೇಳಿ. ಆ ಚಿಕ್ಕ ಪಾಪು ಬಂದು ಅವಳ ಮಗಳು.
ಹಲೋ ಹೇಳಿ.
ಒತ್ತುತ್ತಲೇ ಇಲ್ಲ ಅದು, ಎಷ್ಟು ಹಾಕಿದ್ರು ಹೋಯ್ತಾ ಇಲ್ಲ.
ದಪ್ಪ ಹಿಟ್ಟು ತಗೋತೀವಲ್ಲ, ಜಾಸ್ತಿ ಬಲ ಕೊಡಬೇಕು.
ಬಲನೂ ಇರಲಿಲ್ಲ ತಂಗಿ ಸೈಡಲ್ಲಿ.
ನಮ್ಮ ಮನೇನ ಅಂಥದ್ದೇ ಇನ್ನೊಂದದೇ ಚೀಲ ಕಟ್ಟಿಲ್ಲ ಹಾಕ್ಬಿಟ್ಟು ಏನು ಮಾಡೋದು?
ದಪ್ಪ ಆಯ್ತಾ? ಇನ್ನೊಂದ್ ಸ್ವಲ್ಪ ದಪ್ಪ.
ಇನ್ನೊಂದ್ ಸ್ವಲ್ಪ ದಪ್ಪನೇನಾ?
ಹಣ್ಣು ಪಿನ್ನಾಕಿ.
ತಿಂತೀಯಾ? ತಿಂತೀಯಾ? ನಾನು ಗುಬ್ಬಿಯ ಕೇಳಬೇಕಾಯ್ತು.
ಇವಾಗ ನೋಡ್ತಾ ಇದ್ದೀರಾ, ಇದು ಒಂದು ಏಳುವರ್ಕೆ ಚೀರೊಟ್ಟಿ ಆಗಿರುತ್ತೆ. ಹಂಗಾಗಿ ಎಲ್ಲನೂ ಕೂಡ ಪೂರಿ ಥರ ದೊಡ್ಡ ದೊಡ್ಡದಾಗಿ ಲಟ್ಟಿಸ್ಬಿಟ್ಟು ಇಟ್ಟಿದ್ದೀವಿ. ಅದಾದಮೇಲೆ ಒಂದು ಚಪಾತಿನ ಹಾಕ್ಬಿಟ್ಟು ಅದ್ರ ಮೇಲೆ ಮೊದಲೇ ಏನು ಕ್ರೀಮ್ನ ಮೈದಾ ಹಿಟ್ಟು ತುಪ್ಪ ಫುಲ್ಲು ಕಾಯಿಸಿರೋ ತುಪ್ಪ ಹಾಕಿ ಕ್ರೀಮ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅದನ್ನು ಒಂದೊಂದೇ ಚಪಾತಿಗೆ ಹಚ್ಬೇಕಾಗುತ್ತೆ. ಅದನ್ನು ಅಪ್ಲೈ ಮಾಡಿ ಅದ್ರ ಮೇಲೆ ಇನ್ನೊಂದು ಚಪಾತಿನ ಹಾಕೋದು, ಅದ್ರಿಗೂ ಕೂಡ ಆ ಕ್ರೀಮ್ನ ಅಪ್ಲೈ ಮಾಡೋದು. ಹಿಂಗೆ 7 ಚಪಾತಿಗಳನ್ನ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಹಾಕಿ ಅದನ್ನು ನೀಟಾಗಿ ಒಂದು ರೌಂಡು ಫೋಲ್ಡ್ ಮಾಡ್ಕೋಬೇಕು. ಕಾಣಿಸ್ತೈತೆ ಅಲ್ವಾ? ಹಿಂಗೆ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು 7 ಚಪಾತಿ ಬರಬೇಕು. ಏಳುವರ್ಕೆ ಪುರಿ ಆಗುತ್ತೆ. ಅದು ನಿಮ್ಮ ಚಾಯ್ಸಿಗೆ ಬಿಟ್ಟಿದ್ದು, ಬೇಕು ಅಂದರೆ 5 ಮಾಡ್ಕೋಬೋದು, ಇಲ್ಲ ಅಂತಂದರೆ 3 ಮಾಡ್ಕೋಬೋದು. ಆದರೆ ಅದರಲ್ಲಿ ಅಷ್ಟು ನೀಟಾಗಿ ಇದು ವರ್ಕೆ ಚಿರೋಟಿ ಅಂತಂದರೆ ಅದು ಮೇಲೆ ಮೇಲೆ ಒರ್ಕೆ ಥರ ಬರುತ್ತಲ್ಲ, ಹಂಗೆ ಬಂದ್ರೇ ತುಂಬ ಚೆನ್ನಾಗಿರುತ್ತೆ. ಅಷ್ಟು ಚಂದ ಒರ್ಕೆಗಳು ಬರಬೇಕು, ನೀಟಾಗಿ ಕಾಣಬೇಕು ಅಂತಂದರೆ 7, ಈ ಮಿನಿಮಮ್ 7 ಆದರೂ ಹಾಕ್ಕೊಳ್ಳೇಬೇಕಾಗುತ್ತೆ. ಹಂಗಿದ್ರೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ಆದಷ್ಟು ಆ ಕ್ರೀಮ್ನ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳಿ. ಜಾಸ್ತಿ ಅಂದರೆ ತೀರಾ ಜಾಸ್ತಿನೂ ಹಾಕೋಬೇಡಿ, ತುಂಬ ಜಾಸ್ತಿ ಆದಷ್ಟು ಬಿಟ್ಕೊಬಿಡುತ್ತೆ. ಅಂದರೆ ಒಂದು ಮೀಡಿಯಮಿಗೆ ಹಾಕೊಳ್ಳಿ. ತುಂಬ ಕಡಿಮೆ ಆದ್ರೂ ಒರ್ಕೆಗಳು ಕಾಣಲ್ಲ, ತುಂಬ ಜಾಸ್ತಿ ಆದರೆ ಎಲ್ಲ ಬಂದ್ಬಿಡುತ್ತೆ. ಒಂದ್ರ ಮೇಲೆ ಒಂದು ಏನು ಕೂರಿಸಿರ್ತೀವಿ ಎಲ್ಲ ಬಿಟ್ಕೊಬಂದ್ಬಿಡುತ್ತೆ. ಹಂಗಾಗಿ ಒಂದು ಮೀಡಿಯಮಿಗೆ ಅದನ್ನು ಹಚ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅದಾದಮೇಲೆ ಒಂದ್ರ ಮೇಲೊಂದು 7 ಪೂರಿಗಳ ಚಪಾತಿಗಳನ್ನು ಇಟ್ಕೊಂಡ್ಮೇಲೆ ನೀಟಾಗಿ ಅದನ್ನು ರೋಲ್ ಮಾಡಬೇಕಾಗುತ್ತೆ. ಒಂದು ರೋಲ್ ಬಂದು ಅದು ಎಷ್ಟು ಸಾಧ್ಯ ಅಷ್ಟು ಲೆಂತಿ ತೊಗೊಳ್ಳಿ. ನಿಮಗೆ ಯಾವ ರೀತಿಯಲ್ಲಿ ಯಾವ ಸೈಜಿಗೆ ಬೇಕಾಗುತ್ತೆ ಹಂಗೆ. ಸ್ವಲ್ಪ ನೀವು ತಿಕ್ಕಾಗಿ ಮಾಡ್ಕೋತೀನಿ ಮತ್ತು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡ್ಕೋತೀನಿ ಅಂತಂದರೆ ಜಾಸ್ತಿ ರೋಲ್ ಮಾಡೋಕ್ಕೆ ಹೋಗಬೇಡಿ, ಕಡಿಮೆ ರೋಲೇ ಮಾಡ್ಕೊಳ್ಳಿ. ಅಥವಾ ಬೇಡ ನಮಗೆ ಚಿಕ್ಕ ಚಿಕ್ಕದಾಗಿ ಬೇಕು ಅಂತಂದರೆ ತುಂಬ ದೊಡ್ಡದಾಗಿ ರೋಲ್ ಮಾಡ್ಕೊಳ್ಳಿ. ಒತ್ತುತ್ತಾ ಒತ್ತುತ್ತಾ ಇಲ್ಲಿ ಬರುತ್ತೆ ನೋಡಿ, ನಿಮಗೆ ತೋರಿಸ್ತೀನಿ. ಆ ಥರ ಒತ್ಕೊಂಡು ಅದನ್ನು ನೀಟಾಗಿ ಕಟ್ ಪೀಸ್ ಮಾಡಿಕೊಂಡು ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಮತ್ತೆ ಅದನ್ನು ಯಾವುದೇ ಥರದ ಹೇಳ್ತಾ ಇದ್ದೀನಿ, ಒತ್ತೋದಕ್ಕೆ ಯಾವುದೇ ಥರದ ಹಿಟ್ಟನ್ನು ಯೂಸ್ ಮಾಡಬೇಡಿ, ಅಂದರೆ ಹಸಿ ಹಿಟ್ಟನ್ನು ಯೂಸ್ ಮಾಡಬೇಡಿ. ಅದರಲ್ಲೇ ಚೆನ್ನಾಗಿ ತುಪ್ಪ ಎಣ್ಣೆ ಎಲ್ಲ ಹಾಕಿ ಮೈದಾನ ನಾದಿ ರೆಡಿ ಮಾಡಿ ಇಟ್ಕೊಂಡಿರೋದು. ಹಂಗಾಗಿ ಅದಕ್ಕೆ ಯಾವುದೇ ಥರದ ಹಸಿಟ್ಟನ್ನು ಯೂಸ್ ಮಾಡಿ ಒತ್ತೋ ಅವಶ್ಯಕತೆ ಇರಲ್ಲ. ಮೊದಲು ಅಷ್ಟೇ, ಇವಾಗ ಒರ್ಕೆ ಪೂರಿನ ರೆಡಿ ಮಾಡಿದ್ಮೇಲೂ ಅಷ್ಟೇ ಯಾವುದೇ ಥರದ ಹಸಿಟ್ಟನ್ನ ಯೂಸ್ ಮಾಡಿ ಒತ್ತುವಂಥ ಅವಶ್ಯಕತೆ ಇರಲ್ಲ, ಹಂಗೇನೆ ಲಟ್ಟಿಸ್ಕೋಬೋದು. ಹಾಗಾಗಿ ಇವಾಗ ಇದನ್ನು ನೀಟಾಗಿ ರೋಲ್ ಮಾಡಿಕೊಂಡು ಅದನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಕೈಯಲ್ಲಿ ಲೈಟಾಗಿ ಪ್ರೆಸ್ ಮಾಡಿ ಆಮೇಲೆ ಲಟ್ಟಿಸ್ಬೇಕಾದ್ರೂ ಅಷ್ಟೇ ತುಂಬ ಅಂದರೆ ತುಂಬ ಜೋರಾಗಿ ತುಂಬ ಬಿಗಿನ ಬಲಾನ ಬಿಟ್ಟು ಲಟ್ಟಿಸೋಕೆ ಹೋಗಬೇಡಿ. ಯಾಕೆ ಅಂತಂದರೆ ಒರ್ಕೆಗಳು ಬರಲ್ಲ, ಫುಲ್ಲು ಅಲ್ಲೇ ಕಚ್ಕೊಬಿಟ್ಟಂಗೆ ಆಗ್ಬಿಡುತ್ತೆ, ಮೇಲ್ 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 ಬಿಡಲ್ಲ. ಹಂಗಾಗಿ ಹೇಳ್ತಾ ಇದ್ದೀನಿ. ಅಷ್ಟನ್ನು ಮಾಡಿಕೊಂಡು ಎಣ್ಣೆಯಲ್ಲಿ ಕರಿಯೋದಕ್ಕೆ ಹಾಕಿದ್ರೆ ಒರ್ಕೆ ಪೂರಿ ರೆಡಿ ಆಗುತ್ತೆ. ಅದನ್ನು ಕರಿದು ಹೊರಗಡೆ ತೆಗೆದು ಅದಕ್ಕೆ ಸಕ್ಕರೆ ಪುಡಿನ ಉದುರಿಸ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ನೀವು ನಿಮ್ಮ ಮನೆಯಲ್ಲಿ, ಚೆನ್ನಾಗಿ ಬರುತ್ತೆ. ಆ್ಯಂಡ್ ಕೆಲಸನೂ ಅಷ್ಟೇ, ತುಂಬ ಏನು ಕೆಲಸ ಅಂತ ಅನಿಸಲ್ಲ, ತುಂಬ ಕೆಲಸ ಹಿಡೀತು ಅಂತ ಅನಿಸಲ್ಲ. ಆರಾಮ್ಸೆ ಮನೆಯಲ್ಲಿ ಒಂದಿಬ್ಬರು ಮೂರು ಜನ ಇದ್ರೂ ಸಾಕು, ಆರಾಮ್ಸೆ ಮಾಡ್ಕೋಬೋದು. ಮನೆಗೆ ಮಾಡ್ಕೋತೀವಿ, ಒಂದು ಅರ್ಧ ಕೆ ಜಿ ಹಿಟ್ಟಲ್ಲೆಲ್ಲ ಮಾಡ್ಕೋತೀನಿ ಅಂದರೆ ಆರಾಮ್ಸೆ ಒಬ್ಬರೇ ಮಾಡ್ಕೋಬೋದು. ಒಂದು ಅರ್ಧ ಕೆ ಜಿ ಹಿಟ್ಟಲ್ಲಿ ಮಾಡ್ಕೋತೀನಿ ಅಂತಂದರೆ ಮಿನಿಮಮ್ ಒಂದು ಹಾಫ್ ಆನ್ ಅವರ್, ಅಂದರೆ ಹಿಟ್ಟರಳಕ್ಕೆಲ್ಲ ಇಡೋದನ್ನು ಬಿಟ್ಟರೆ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಹಾಫ್ ಆನ್ ಅವರಲ್ಲೆಲ್ಲ ರೆಡಿ ಆಗೋಗುತ್ತೆ. ಹಿಟ್ಟೊಂದು ರೆಡಿ ಮಾಡಿ ಇಟ್ಕೊಬಿಟ್ರೆ. ಟ್ರೈ ಮಾಡಿ ನೋಡಿ, ಟೇಸ್ಟು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ.
ಈ ಕಡೆಯಿಂದ ಬರೋ, ಈ ಕಡೆಯಿಂದ ಬರೋ, ಆ ಕಡೆ ಹೋಗು ನೀನು, ಆ ಕಡೆ ಹೋಗಿ ವಿಡಿಯೋನ.
ಸಕ್ಕರೆ.
ಕೆಂಪಗಾಗ್ಲಿ ಅಕ್ಕ, ಫುಲ್ಲು ಗೋಲ್ಡನ್ ಬ್ರೌನ್ ಬಂದ್ರೆ ಚೆನ್ನಾಗಿ ನೋಡು.
ನಾನು ಅದಕ್ಕೆ ಹೇಳಿದ್ರೆ ಇಲ್ಲ ಇಲ್ಲ ಅಂತ ನನಗೆ ಇದು ಮಾಡಿದೆ.
ಹಾಲು ಹಾಕೊಂಡ್ರೆ ಎಲ್ಲ ಹಂಗೆ.
ಮೊನ್ನೆ ಸಕ್ಕರೆ ಪುಡಿ ಉದುರ್ಸ್ಬಿಡ್ತೀನಿ.
ಈ ರೌಂಡ್ ಹಂಗೆ ಮಾಡವ, ನೋಡೋದವ ಚೆನ್ನಾಗಿ ಬಂದವ ಅಲ್ವಕ್ಕ?
ಚಿಕ್ಕಕ್ಕೆ.
ಅವು ಚಿಕ್ಕ ಚಿಕ್ಕ ಮಾಡಿದಲ್ಲ, ಅವು ಮಧ್ಯದಲ್ಲಿ ಗುಪ್ಪಿ ಗುಪ್ಪಿಯಾಗಿ ಬಂದಿತ್ತು, ರೌಂಡ್ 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 ಬಂದಿದ್ದು.
ಗರಿ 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 ಅಂತ ತಿನ್ ನೋಡಿ ಈಗ.
ಸಕ್ಕರೆ ಉದುರ್ಸೋದ್ ಮಾಡು ಸಕ್ಕರೆ ಹತ್ರ.
ಮಾಡಿದ್ನಲ್ಲ ಇನ್ನು.
ಫ್ಯಾನ್ ಹಾಕ್ರೋ ಕಾವು.
ಹಾಂ, ಫೈನಲಿ ಈಗ ರೆಡಿಯಾಗಿದೆ ಚಿರೋಟಿ, ಏಳುವರಕೆ ಚಿರೋಟಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ನೋಡೋದಕ್ಕಷ್ಟೇ ಅಲ್ಲ, ಟೇಸ್ಟು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಆ ತುಪ್ಪ ಎಲ್ಲ ಅಷ್ಟೊಂದು ಹಚ್ಚಿರೋದ್ರಿಂದ, ಸಕ್ಕರೆ ಪುಡಿ ಹಾಕಿರೋದ್ರಿಂದ, ತುಂಬ ಕ್ರಿಸ್ಪಿಯಾಗಿ ಕೂಡ ಬಂದಿದ್ದರಿಂದ ಟೇಸ್ಟ್ ಅಂತೂ ಆಸಮಾಗಿತ್ತು, ಕೇಳೋದೇ ಬೇಡ. ಇದ್ರ ಜೊತೆಗೆ ನೋಡ್ತಿದ್ದಂಗೆ ಅಕ್ಕ ನಾನು ಸ್ವಲ್ಪ ರೆಡಿ ಮಾಡ್ಕೋತೀನಿ ಲಾಸ್ಟಲ್ಲಿ ಅಂತ ಹೇಳಿ ನಾನು ಕೂತ್ಕೊಂಡೆ. ನಾನು ಬೇಯಿಸ್ಕೊಳ್ಳೋ ಅಷ್ಟರಲ್ಲಿ ಅಕ್ಕ ಒಳಗಡೆ ಹೋಗಿ ಹಾಲು ಖೀರ್ ರೆಡಿ ಮಾಡೇ ಬಿಟ್ಲು. ಅದು ಯಾವ ಮಾಯದಲ್ಲಿ ಮಾಡಿದ್ಲು ಅಂತಲೇ ಗೊತ್ತಿಲ್ಲ. ಹಾಗೆ ಹೇಳಬೇಕು ನಿಮಗೆ, ಈ ಚಿರೋಟಿನ ಬಂದು ಹಾಲು ಖೀರು ಅಥವಾ ಆಗಲಿಲ್ಲ ಅಂತ ಅಂದರೆ ಹಾಲನ್ನು ಚೆನ್ನಾಗಿ ಬಿಸಿ ಮಾಡಿ ಬಾದಾಮ್ ಪೌಡ್ರನ್ನ ಉದುರಿಸ್ಕೊಂಡು ತಿಂದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಕೂಡ ಬಿಸಿ ಬಿಸಿ ಹಾಲು ಖೀರಿನ ಜೊತೆಗೆ ಚಿರೋಟಿ ಹಾಕ್ಕೊಂಡು ತಿಂತಾಯಿದ್ದೀವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು, ಆಸಾಮಾಗಿತ್ತು ಟೇಸ್ಟು ಅಂತಲೇ ಹೇಳ್ಬೋದು. ಹಾಗೆ ತಿಂದ್ಬಿಟ್ಟು ಟೈಮ್ ಬಂದು ಸಂಜೆ 5 ಗಂಟೆ ಆಗೇ ಹೋಯ್ತು. 3 ಗಂಟೆಗೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ಹಂಗೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು 5 ಗಂಟೆ ಆಗೇ ಹೋಯ್ತು. ಇನ್ನೂ ಕುತ್ಕೊಳ್ಳೋಕ್ಕಾಗಲ್ಲ, ಫ್ರೈಡೇ ಆಗಿರೋದ್ರಿಂದ, ಶುಕ್ರವಾರ ಆಗಿರೋದ್ರಿಂದ ಮನೆಗೆ ಹೋಗಿ ಮನೆಯಲ್ಲೂ ಕೂಡ ಒರೆಸಿ ಗುಡಿಸಿ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡುವಷ್ಟರಲ್ಲಿ ಲೇಟಾಗುತ್ತೆ, ಹೊರಡ್ತೀವಿ ಅಂತ ಹೇಳಿ ಹೊರಟ್ವಿ. ಬೇಜಾರಂತೂ ಆಗ್ತಾಯಿದೆ, 3 ದಿನದಿಂದ ಎಲ್ಲ ಒಟ್ಟಿಗೆ ಇದ್ವಿ ಅಲ್ವಾ, ಆದರೂ ಏನೂ ಮಾಡೋಕ್ಕಾಗಲ್ಲ. ಎಷ್ಟು ದಿನ ಇದ್ದರೂ ನಮ್ಮ ಮನೆಗಳಿಗೆ ನಾವು ಹೋಗೋದಂತೂ ತಪ್ಪೋದಿಲ್ಲ. ಇದಾಗಿತ್ತು ಅಕ್ಕನ ಮನೆ 3 ದಿನದ ಪಿತೃಪಕ್ಷದ ಹಬ್ಬದ ಸೆಲೆಬ್ರೇಷನ್ ಕಂಪ್ಲೀಟಾಗಿ ಮುಗೀತು ಅಂತಲೇ ಹೇಳ್ಬೋದು. ಇವಾಗ ಮನೆಗೆ ಹೋಗಿ ವಾರ ಪೂಜೆ ಮಾಡಿ ಮಾಡೋದಷ್ಟೇ. ಸೊ ಇವತ್ತು ಇಷ್ಟು ದಿನದ 3 ದಿನದ ವೀಡಿಯೋನ ಕೂಡ ಕಂಪ್ಲೀಟಾಗಿ ಮಿಸ್ ಮಾಡದೆ ನಾನು ಅಪ್ಲೋಡ್ ಮಾಡ್ತಾನೆ ಬರ್ತಿದ್ದೀನಿ. ಹೆಂಗನ್ನಿಸ್ತು ನಮ್ಮೆಲ್ಲರ ಒಂದು ಬಾಂಡಿಂಗ್, ಪ್ರೀತಿ, ವಿಶ್ವಾಸ ಎಲ್ಲವನ್ನೂ ಕೂಡ ನಾನು ನಿಮಗೆ ತಿಳಿಸಿದ್ದೀನಿ. ನೀವು ಕೂಡ ಮಿಸ್ ಮಾಡದೆ ಹೆಂಗನ್ನಿಸ್ತು ನಿಮಗೂ ಕೂಡ ಅಂತ ನಿಮ್ಮ ಅನಿಸಿಕೆ, ಅಭಿಪ್ರಾಯನೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಯಾವಾಗಲೂ ಕೂಡ ವೀಡಿಯೋನ ನೋಡ್ತಾಯಿರಿ. ಹಾಗೆ ಈ ವಿಡಿಯೋನ ಕೂಡ ಮಿಸ್ ಮಾಡದೆ ನೋಡಿದಂಥ ನಿಮ್ಮೆಲ್ರಿಗೂ thank you so much and love you all.